ಹಾಯ್, ಹಲೋ, ನಮಸ್ಕಾರ. As usual, this is Karthik. So ನಮ್ಮ ಮಳವಳ್ಳಿ ಶಾಸಕ ಅಲಿಯಾಸ್ ನರೇಂದ್ರ ಸ್ವಾಮಿ ಅವರು ಮೊನ್ನೆ ಸೆಷನಲ್ಲಿ ಒಂದು ಮಾತು ಹೇಳ್ತಾರೆ, ಏನು ರೀ 70 ವರ್ಷ ಆಗಿದೆ, ಇನ್ನೂ ದಲಿತರು ದಲಿತರು ಅಂತ ನಮ್ಮನ್ನ ಹೀಯಾಳಿಸ್ತಿರಲ್ಲ, ಅವಮಾನಿಸ್ತಿರಲ್ಲ ಅಂತ ಆ ಪದನ ತೆಗಿಬೇಕು ಅಂತ ಅಂತಾರೆ. ಅಲ್ಲ ಮಳವಳ್ಳಿ ಶಾಸಕರೇ, ನಿಮ್ಗೇನಾದ್ರೂ ಸ್ವಲ್ಪನೂ ಸೆನ್ಸ್ ಇಲ್ವಾ ಅಥವಾ ಕಾಮನ್ ಸೆನ್ಸ್ ಇಲ್ವಾ? ನೀವುಗಳೇ ಅಲ್ವಾ ಏನಾದ್ರು ಒಂದು ಇದಾದರೆ ದಲಿತರಿಗೆ ಅವಮಾನ ಅದು ಹೋಗುತ್ತೆ, ದಲಿತ ಅಧಿಕಾರಿಗೆ ಅವಮಾನ ಮಾಡಿದ್ರು, ದಲಿತ ರಾಮಯ್ಯನವರು ಅಂತ ಬಿರುದು ಬೇರೆ ಕೊಟ್ಟಿದ್ದೀರ ಅವ್ರಿಗೆ, ಅಹಿಂದ ಅಂತ ಇಟ್ಕೊಂಡಿದ್ದೀರ. ಈಗ ನಿಮಗೆ ದಲಿತರು ದಲಿತರು ಅಂದರೆ ಭಾಳ ಇದಾ ನಿಮಗೆ? ಯಾಕೆ ದಲಿತರು ದುಡ್ಡು ದಲಿತರೇ ಹೊಡೆದ್ರು ಅಂತನಾ? ಫಸ್ಟು ನಮಗೆ ಅಭಿಮಾನ ಬರಬೇಕು, ನಾನೊಬ್ಬ ಒಕ್ಕಲಿಗ, ಅದನ್ನು ಬೆಳೆಸ್ಕೊಳ್ಳಿ, ನಾನೊಬ್ಬ ದಲಿತ, ನಾನೊಬ್ಬ ಹಿಂದುಳಿದ, ನಾನೊಬ್ಬ ಅಹಿಂದ ಅಂತ. ಈಗ ನಿಮ್ಮ ಬುಡಕ್ಕೆ ಬಂದಿರೋದಕ್ಕೆ ದಲಿತ.